ಹಾಯ್ ಆಲ್, ನಮಸ್ತೆ, welcome to my channel. ನಾನಿವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, meeshoನಲ್ಲಿ ಒಂದು ಪ್ರಾಡಕ್ಟ್ನ ನಾನು ಬುಕ್ ಮಾಡಿದ್ದೆ, ಅದ್ರ ಬಗ್ಗೆ ಒಂದು ರಿವ್ಯೂ ಕೊಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ ಏನಪ್ಪ ಅಂತ ಅಂದರೆ ಬ್ಲೂಟೂತ್ ಸ್ಪೀಕರ್. ಇದು ನನಗೆ ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ಮನೆ ಕೆಲಸಗಳು ಮಾಡುವಾಗ ನಾನು ಸಾಂಗ್ಸ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಸೊ ಕೆಲಸ ಆಗೋದೇ ಮುಗ್ದೋಗೋದೇ ಗೊತ್ತಾಗಲ್ಲ. ತುಂಬ ಲೇಡೀಸ್ ಇದನ್ನು ಫಾಲೋ ಮಾಡ್ತಾರೆ. ನೀವು ಇದರಲ್ಲಿ ಒಬ್ಬರಾಗಿದ್ದರೆ ಲೈಕ್ ಮಾಡಿ. ನಾನು ಇದನ್ನು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನನಗೆ ಈ ಪ್ರಾಡಕ್ಟ್ ಸಿಕ್ತು meeshoನಲ್ಲಿ ಸ್ಕ್ರಾಲ್ ಮಾಡ್ತಾ ಮಾಡ್ತಾ. ಬಟ್ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದು ನೋಡೋಕ್ಕೆ ತುಂಬ ಚಿಕ್ಕದಾಗಿದೆ, ಬಟ್ ಅಷ್ಟೇ ಇದು ವರ್ಕ್ ಚೆನ್ನಾಗಿ ಮಾಡುತ್ತೆ. ತುಂಬ ಸಖತ್ತಾಗಿ ಕ್ಲಾರಿಟಿಲಿ ಸಾಂಗ್ಸ್ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಎಷ್ಟು ಚಿಕ್ಕದ್ರಲ್ಲಿ ಸಾಂಗ್ ಬರುತ್ತಪ್ಪ ಅಂತ ನನಗೂ ಡೌಟ್ ಆಗಿತ್ತು. ನೋಡೇ ಬಿಡೋಣ ಅಂತ ಹೇಳಿ ಓಪನ್ ಮಾಡಿದೆ. ಓಪನ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂದರೆ ನನಗೆ ನಂಬೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅಷ್ಟು ಕ್ಯೂಟಾಗಿತ್ತು ಅದು ಪ್ರಾಡಕ್ಟು. ಹಾಗೂ ಒಂದು ಡೌಟ್ ಇತ್ತು, ಇದರಲ್ಲಿ ಏನು ವರ್ಕ್ ಆಗುತ್ತಪ್ಪ, ಯಾವ ಸಾಂಗ್ ಬರುತ್ತಪ್ಪ ಅಂತರ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿದೆ. ನನಗೆ ಬಂದಿರೋದು ಗೋಲ್ಡ್ ಕಲರಲ್ಲಿ ಬಂದಿತ್ತು. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಪುಟಾಣಿಯಾಗಿದೆ ನೋಡ್ತಾ ಇದ್ದೀರಾ ನೀವೇ. ನೋಡಿ, ಇಲ್ಲಿ ಆನ್ ಬಟನ್ ಕೊಟ್ಟಿರ್ತಾರೆ, ಮತ್ತು ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿರ್ತಾರೆ. ನಾನು ಇದು ಯಾವ ಥರ ಕ್ಲಾರಿಟಿ ಬರುತ್ತೆ ನೋಡೇ ಬಿಡೋಣ ಅಂತ ಹೇಳಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಸಾಂಗ್ನು ಕೂಡ ಪ್ಲೇ ಮಾಡಿ ಚೆಕ್ ಮಾಡಿ ನೋಡಿದೆ. ಯೂಶ್ವಲಾಗಿ ಸ್ಪೀಕರ್ಗಳಿಗೆ ಹೈ ವಾಲ್ಯೂಮ್ ಕೊಟ್ಟಾಗ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸಲ್ಲಿ ಬರುತ್ತೆ, ಬಟ್ ಇದು ಆ ಥರ ಬರಲಿಲ್ಲ. ತುಂಬ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಾನು ಇದನ್ನು ₹198ಗೆ meeshoನಲ್ಲಿ purchase ಮಾಡಿದೆ. 198 ರುಪೀಸ್ಗೆ ಇದು ವರ್ತಿ ಅಂತ ಅನ್ನಿಸ್ತು. 198 ರುಪೀಸ್ ಆರಾಮ್ಸೆ ಕೊಡ್ಬೋದು ಈ ಪುಟ್ಟ ಕ್ಯೂಟ್ ಕ್ಯೂಟಾಗಿರೋ ಬ್ಲೂಟೂತ್ ಸ್ಪೀಕರಿಗೆ. ನಿಮಗೇನಾದರೂ ಈ ಬ್ಲೂಟೂತ್ ಸ್ಪೀಕರ್ purchase ಮಾಡೋ ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕ್ನ ನಾನು ಪೋಸ್ಟ್ ಮಾಡಿರ್ತೀನಿ. ನೀವು ಆ ಲಿಂಕ್ ಥ್ರೂ ನೀವು ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಬೋದು. ನಾನು ಸಾಂಗ್ ಕೂಡ ಪ್ಲೇ ಮಾಡಿದೆ, ತುಂಬ ಸಖತ್ತಾಗಿ ಬರ್ತಾಯಿದೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಾಡಕ್ಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.